ಬೆಳಗಾವಿಯ ಗೋಗಟೆ ಪದವಿ ಕಾಲೇಜಿನಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನನ್ನ ಮೊದಲ ಮತ ದೇಶಕ್ಕಾಗಿ, ನನ್ನ ಮೊದಲ ಮತ ದೇಶದ ಉನ್ನತಿಗಾಗಿ ಎಂಬ ಧ್ಯೇಯವಾಕ್ಯದೊಂದಿಗೆ ಮತದಾನ ಕುರಿತು ಅರಿವು ಮೂಡಿಸಲಾಯಿತು. ಪ್ರಾಂಶುಪಾಲ ಡಾ ವೇಣುಗೋಪಾಲ ಜಾಲಿಹಾಳ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮತದಾನ ಕುರಿತು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು.
ಮತ್ತು ನಮ್ಮ ಒಂದು ಮತದಾನದ ಬಳಸ್ಕೊಂಡು ನಾವು ಉತ್ತಮ ನಾಯಕನನ್ನು ಉತ್ತಮ ನಾಯಕನ
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಕಾರ್ತಿಕ್, ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು, ದೇಶದ ಅಭಿವೃದ್ಧಿಗೆ ಪ್ರತಿಯೊಂದು ಮತವೂ ಅಮೂಲ್ಯವಾಗಿದೆ ಎಂದರು.
ಆರಿಸಿಕೊಳ್ಬೇಕು. ನಮ್ಮ ಒಂದು ಮತ ನಮ್ಮ ರಾಜ್ಯದ ಹಾಗೂ ದೇಶದ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಾವು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಮ್ಮ ಮತವನ್ನು ಸ್ವತಂತ್ರವಾಗಿ ಚಲಾಯಿಸಬೇಕು.
ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ವೋಟ್
ಮತ್ತೋರ್ವ ವಿದ್ಯಾರ್ಥಿನಿ ತೃಪ್ತಿ ಮುದಕವಿ, 18 ವಯಸ್ಸಿನ ನಂತರ ಪ್ರತಿಯೊಬ್ಬರೂ ಮತದಾರರ ಪಟ್ಟಿಯಲ್ಲಿ ನೋಂದಾಯಿಸಿಕೊಳ್ಳಬೇಕು, ಪೋಷಕರು ತಮ್ಮ ಮಕ್ಕಳಿಗೆ ಮತದಾನದ ಜವಾಬ್ದಾರಿಯ ಬಗ್ಗೆ ಅರಿವು ಮೂಡಿಸಬೇಕು ಎಂದರು.
ಹಾಕಬೇಕು. ಪೋಷಕರು ತಮ್ಮ ಮಕ್ಕಳಿಗೆ ತಮ್ಮ ಮತದ ಮಹತ್ವವನ್ನು ಹೇಳಿಕೊಟ್ಟು ವೋಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟು ಬರುವ ಚುನಾವಣೆಯಲ್ಲಿ ತಮ್ಮ ವೋಟ್ ಹಾಕಿಸ್ಬೇಕಂತೂ ಪೋಷಕರಿಗೆ ಹೇಳ್ತೇನೆ.
A vote is our opinion and our opinion is counted.
ವಿದ್ಯಾರ್ಥಿ Aditya Pawar, ದೇಶದ ಯುವಜನರು ಮತ ಚಲಾಯಿಸುವುದರಿಂದ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡಿದಂತಾಗುತ್ತದೆ ಎಂದರು.
And we must make sure that we vote the party which in the people and will help in the development of the nation. And everyone has a misconception. They think that one vote won't change a lot, but that is one vote which is counted, and every vote is counted. That is why every vote is equally important.
हमारे देश के कई पात्र वोट डालने का एक पात्र हैं, लेकिन इसके प्रति बहुत ही कम लोग उत्साह दिखाते हैं।
ವಿದ್ಯಾರ್ಥಿನಿ ಏಕತಾ ತ್ರಿಪಾಠಿ, ಬಹಳಷ್ಟು ಮಂದಿ ಮತ ಚಲಾಯಿಸದೆ ನಿರ್ಲಕ್ಷಿಸುತ್ತಾರೆ, ಅಂಥವರು ದೇಶದ ಪ್ರಜೆಗಳಾಗಿರುವುದಕ್ಕೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕಿದೆ ಎಂದರು.
प्रत्येक वोट हमारे भारत के बेहतर भविष्य के लिए महत्वपूर्ण है। आपके एक वोट से बहुत ही बदलाव आ सकते हैं। यदि आप अभी की सरकार से खुश नहीं हैं तो आप एक बेहतर सरकार के लिए मतदान कर सकते हैं।
ಫೆಬ್ರವರಿ ತಿಂಗಳಿನಿಂದ ಮಾಡ್ತಾ ಇದ್ದೇವೆ.
ಉಪನ್ಯಾಸಕ ರಾಘವೇಂದ್ರ, ಮತದಾನ ಕುರಿತು ನಮ್ಮ ಕಾಲೇಜಿನಲ್ಲಿ ರಸಪ್ರಶ್ನೆ ಮತ್ತು ಬೀದಿ ನಾಟಕ, ಪ್ರಬಂಧ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಮತದಾನ ಜಾಗೃತಿಯನ್ನು ಮೂಡಿಸಲಾಗುತ್ತಿದೆ ಎಂದರು.
ಇದರಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮ ಹಾಗೂ ಬೀದಿ ನಾಟಕಗಳನ್ನು ಸಹಿತ ಮಾಡಿದ್ದು, ಯುವಕರಲ್ಲಿ ಮತದಾನ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಈ ಕಾರ್ಯಕ್ರಮಗಳನ್ನು ಮಾಡಿದ್ದು, ಈ ನಿಟ್ಟಿನಲ್ಲಿ ಯುವಕರು ಪ್ರೇರಣೆಯನ್ನು ಪಡೆದು 18 ವರ್ಷ ಮೇಲ್ಪಟ್ಟ ಎಲ್ಲ ಯುವಕ ಯುವತಿಯರು ಈ ಮುಂಬರುವ ಚುನಾವಣೆಯಲ್ಲಿ ತಮ್ಮ ಮತದಾನ ಹಕ್ಕನ್ನು ಚಲಾಯಿಸಿ ಭಾರತವನ್ನು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಲು ತಾವೆಲ್ಲರೂ ಸಹಾಯವನ್ನ ಮಾಡಬೇಕಾಗಿದೆ.
I think you are the ones.
ಪ್ರಾಂಶುಪಾಲ ವೇಣುಗೋಪಾಲ್ ಜಾಲಿಹಾಳ, ಮತ ಚಲಾವಣೆ ಪ್ರತಿಯೊಬ್ಬರ ಹಕ್ಕು ಎಂದು ತಿಳಿದುಕೊಳ್ಳಬೇಕು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಉತ್ತಮ ಜನಪ್ರತಿನಿಧಿಗೆ ಮತ ಚಲಾಯಿಸಬೇಕು ಎಂದರು.
Contribution to the country will always help. And one such contribution, I think, is this particular campaign. We are here to take a pledge today that what we're going to take part in this very important task.